ಆಲೂಗಡ್ಡೆ ಚಿಪ್ಸು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡಿ ತೋರಿಸ್ತಾರೆ. ಇವತ್ತಿನ ದಿನ ನಾನು ಸ್ವಲ್ಪ ಡಿಫ್ರೆಂಟಾಗಿ ಆಲೂ ಚಿಪ್ಸ್ ಮಾಡೋದು ತೋರಿಸ್ಕೊಡ್ತೇನೆ ಬರ್ರಿ. ನಮಸ್ಕಾರ ಫ್ರೆಂಡ್ಸ್, ನಾನು ಮಮ್ಮದು uttara karnatakada adugegalu ಚಾನಲ್ನ ವೀಕ್ಷಿಸ್ತೀರ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ನಾನಿಲ್ಲಿ ಎರಡು ಕೆ ಜಿಯಷ್ಟು ಆಲೂಗಡ್ಡೆನ ನೀರನ್ನ ನೆನೆಸಿಟ್ಕೊಂಡಿದ್ದೆ. ಒಂದು ತಾಸುವರೆಗೂ ನೆನೆಸಿಟ್ಕೊಂಡು ಮ್ಯಾಲಿನ ಸಿಪ್ಪಿನ ತೆಗೆದು ಅದನ್ನೆಲ್ಲ ಅಷ್ಟು ಸ್ವಚ್ಛ ಮಾಡಿ ಇಟ್ಕೋಬೇಕು. ಈಗ ನಾನೆಲ್ಲ ಇವನ್ ಮ್ಯಾಲಿನ ಸಿಪ್ಪಿ ತೆಗೆದಿಟ್ಕೊಂಡೆ ನೋಡಿರಿ. ನೀರಾಗನೇ ಇಡಬೇಕು, ಇಲ್ಲಾಂದ್ರೆ ಕಪ್ಪಾಗ್ಬಿಡ್ತೈತಿ. ಅದು ತುರಿಯೋ ಮಣೆಲಿಂದ ಇದನ್ನ ತುರಿಬೇಕು. ಈ ಕೊಬ್ಬರಿ ತುರಿತೀವಲ್ಲ, ಅದರಿಂದನ ನಾವು ಈ ಆಲೂಗಡ್ಡೆನ ತುರಿಬೇಕಾಗ್ತೈತಿ. ಎಲ್ಲನೂ ಇದೇ ರೀತಿ ತುರಿದಿಟ್ಕೊಳ್ಬೇಕು. ತೆಳ್ಳೊಂದು ತೆಳ್ಳಗಾಗಬೇಕದು, ದಪ್ಪ ಇರೋ ಒಂದು ಕಣ್ಣಿಂದ ತೊಗೊಳಕ್ಕೆ ಹೋಗಬೇಡ್ರಿ. ಈ ಕೊಬ್ಬರಿ ಹೆರಿತಾರಲ್ಲ, ಅದರಲ್ಲೆಲ್ಲ ನೀವು ತೊಗೊಂಡು ಸ್ವಲ್ಪ ತೆಳ್ಳಗನ ಸಣ್ಣದಾಗಿ ತುರಿಯಂಗೆ ಮಾಡ್ಕೋಬೇಕಾಗತ್ತೆ. ಈ ತುರಿದಿರೋದನ್ನು ನಾನೇನು ಮಾಡ್ತೀನಿ ಅಂದ್ರೆ, ಇನ್ನೊಂದು ಬುಟ್ಟಿ ಒಳಗೆ ನೀರು ಹಾಕಿಟ್ಕೊಂಡಿದ್ದೆ, ಅದನ್ನು ತುರಿದಿರೋದನ್ನು ಇದಕ್ಕೆ ಹಾಕ್ತೀನಿ ನೀರೊಳಗೆ. ಇಲ್ಲ ಅಂತಂದ್ರೆ ಅದು ಕೆಂಪಾಗ್ಬಿಡ್ತಾವೆ ಆಲೂಗಡ್ಡೆ. ಹಿಂಗಾಗಿ ಅಂದ್ರೆ ಸ್ವಲ್ಪ ಸ್ಟಾರ್ಚ್ನಂತದು ಹೋಗ್ತೈತಿ ತುರಿದಾದ್ಮೇಲೆ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ನೀರಾಗನ ಇಡಬೇಕು. ಈಗೆಲ್ಲ ನಾನು ಎರಡು ಕೆ ಜಿಯಷ್ಟು ತುರಿದು ಇಟ್ಕೊಂಡು ನೀರಾಗ ಹಾಕ್ಕೊಂಡೀನಿ. ಈಗ ಏನು ಮಾಡ್ತೇನೆ ಅಂದ್ರೆ, ಒಂದು ತೂತಿನ ಬುಟ್ಟಿ ಇಟ್ಟು ಅದನ್ನು ಪೂರ್ತಿಯಾಗಿ ಬಸಿತೀನಿ. ಅಂದ್ರೆ ನುಣ್ಣಗೆ ನೀರೆಲ್ಲ ಹೋಗ್ಬೇಕದು. ಅಲ್ಲಿವರೆಗೂ ನಾವು ಇದನ್ನ ನುಣ್ಣಗೆ ಬಸ್ದು ಒಂದು ಅರ್ಧ ಗಂಟೆ ಹಿಂಗೆ ಬಿಡಬೇಕಾಗ್ತೈತೆ. ಅರ್ಧ ಗಂಟೆ ಇಲ್ಲಾಂದ್ರೆ ಕೊನೆ ಪಕ್ಷ ಒಂದು ಐದು ಹತ್ತು ಹತ್ತು ನಿಮಿಷನಾದರೂ ಬಿಡಬೇಕು. ಯಾಕಂದ್ರೆ ನೀರಿನ ಅಂಶ ಎಲ್ಲ ಕಂಪ್ಲೀಟಾಗಿ ಹೋಗಬೇಕು. ಮತ್ತು ಜಾಸ್ತಿ ಟೈಮ್ ಬಿಟ್ರೂ ಸಹಿತ ಅದು ಕೆಂಪಾಗ್ತೈತಿ ಆಲೂಗಡ್ಡೆ ತುರಿದಿರೋದು. ಒಂದು ಐದರಿಂದ ನೀವು ಅರ್ಧ ಗಂಟೆ ಒಳಗಾಗಿನ ಅದನ್ನ ನಾವು ಬಳಸ್ಕೋಬೇಕು. ಈಗ ಇಲ್ಲಿ ಒಂದು ಎರಡು ಚರಿಗೆ ಅಷ್ಟು ಚೊಂಬನಷ್ಟು ನೀರು ಕುದಿಯೋಕೆ ಇಟ್ಟಿದ್ದೆ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ತೀನಿ. ನೀರು ಪಳ ಪಳ ಅಂತ ಕುದೀತಿರಬೇಕು. ಆವಾಗ ನಾವು ಒಂದು ಅರ್ಧ ಒಂದು ಲಿಂಬೆ ಹಣ್ಣಿನ ರಸನ ಹಾಕಿ ನಾ ಏನು ಮಾಡ್ತೀನಿ ಅಂದ್ರೆ, ನೀರು ಕುದೀತಿರೋ ನೀರಿಗೆ ಈ ಆಲೂಗಡ್ಡೆ ತುರಿದಿಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಬಿಡ್ತೀನಿ. ಎಲ್ಲ ಹಾಕಿ ಒಂದು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿಕೊಂಡು ಒಂದು ಕುದಿನೂ ಕುದಿಸೋದು ಬೇಡ, ನೀವು ನುಣ್ಣಗೆ ಬಸ್ದು ಬಿಡಬೇಕು. ಪೂರ್ತಿ ಹಾಕಿ ಒಂದು ಸಲ ಒಂದು ಸೌಟ್ನಿಂದ ಮಿಕ್ಸ್ ಮಾಡ್ಕೊಳ್ರಿ, ಸಾಕಷ್ಟ. ಯಾಕಂದ್ರೆ ಇದು ತುರಿದಿರೋದಾಗಿರೋದ್ರಿಂದ ಜಾಸ್ತಿ ಕುದಿಬಾರ್ದು, ಸಾಕು ಇಷ್ಟ ಆದ್ರೆ ಸಾಕು. ಈಗ ಇದನ್ನ ನುಣ್ಣಗೆ ಮತ್ತು ತೂತಿನ ಬುಟ್ಟಿಗೆ ಹಾಕಿನ ನೀವು ಬಸಿಬೇಕು. ಪೂರ್ತಿಯಾಗಿ ನೀರಿನ ಅಂಶ ಎಲ್ಲ ಹೋಗಬೇಕು, ಹಂಗೆ ಬಸ್ಸಿಟ್ಕೋಬೇಕು. ಈಗ ಬಸ್ತಿರೋದು ಏನು ಮಾಡಬೇಕು ಅಂತಂದ್ರೆ, ನಾನು ಪೂರ್ತಿಯಾಗಿ ಇದು ಎಲ್ಲನೂ ಇದನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ. ಈಗ ನೀರಿನ ಅಂಶ ಎಲ್ಲ ಕೆಳಗೆ ಬೀಳ್ತೈತಿ. ತುತ್ತಿನ ಬುಟ್ಟಿಗೆಲ್ಲ ಹಾಕ್ಬೋದು, ಇಲ್ಲಾಂದ್ರೆ ಒಂದು ಕಾಟನ್ ಬಟ್ಟೆ ಮೇಲೇನೂ ಹಾಕಿ ಬಸಿಬೋದು. ಅದು ಕೈಲೇ ಮುಟ್ಟಿ ನೋಡಿದಾಗ ಅದು ಹೆಚ್ಚಿಗೆ ಮೆತ್ತಗೆ ಆಗಬಾರ್ದು, ಅಷ್ಟು ಒಂದು ಲೈಟಾಗಿ ಅದು ಗಟ್ಟಿನೇ ಇರಬೇಕು, ಅಂದ್ರೆ ಜಾಸ್ತಿ ಮೆತ್ತಗಿರಬಾರ್ದು. ನಾನಿಲ್ಲಿ ಒಂದು ದೊಡ್ಡ ತಾಟು ತೊಗೊಂಡೀನಿ. ಆ ತಾಟಿಗೆ ಪ್ಲಾಸ್ಟಿಕ್ ಶೀಟ್ ಹಾಕ್ಕೊಂಡು ಅದ್ರಾಗ ಹಿಂಗೆ ಒಡಿ ಥರ ತಟ್ಟಿ ತಟ್ಟಿ ಅದನ್ನ ಪ್ಲೇಟ್ ಮೇಲೆ ಬಿಡಾತೀನಿ ಅಷ್ಟೆ, ಇಡಾತೀನಿ. ಉಪ್ಪು ಆಲ್ರೆಡಿ ಹಾಕಿರ್ತೀವಿ. ಉಪ್ಪು ನಿಮ್ಗೆ ಏನಾರು ಕಡಿಮೆ ಅಂತ ಅನಿಸಿತ್ತಂತಂದ್ರೆ ನೀವು ಅದು ಬೇಯಿಸಿದ ಮೇಲೇ ನೀವು ಉಪ್ಪು ಬಾಯಾಗ ಹಾಕ್ಕೊಂಡು ನೋಡಿರಿ. ಉಪ್ಪು ಕಡಿಮೆ ಅನ್ಸಿದ್ರೆ ಉಪ್ಪು ಅಷ್ಟೇ ಹಾಕ್ರಿ. ಇದಕ್ಕೇನು ಬೇರೆ ಪದಾರ್ಥ ಬೇಡ, ಬರೀ ಆಲೂಗಡ್ಡೆ ಇದ್ಬಿಟ್ರೆ ಸಾಕು. ನಾವು ಆರಾಮಾಗಿ ಈ ಒಂದು ಆಲೂ ಚಿಪ್ಸ್ನ ಮಾಡ್ಬೋದು.
ಇವು ಒಂಥರ ಸಂಡಿಗೆ ಹಿಟ್ಟು ಸಂಡಿಗೆ ಹಿಟ್ಟರ್ಗತೆ ನಾವು ಈಗ ಎಲ್ಲವೂ ಹಿಂಗೆ ಈ ಥರ ಇಡಬೇಕಾಗ್ತೈತಿ. ವಡೆ ಶೇಪ್ ಒಳಗನ ರೌಂಡಾಗಿ ನೀವು ಸಣ್ಣ ಸಣ್ಣ ಹಿಂಗೆ ನಾನೊಂದು ಪ್ಲೇಟಿಗೆ ಹಾಕಿಟ್ಕೊಂಡೇನಿ. ನಿಮ್ಗೆ ಹಾಕಕ್ಕೆ ಏನಾದ್ರು ಜಾಗ ಇದ್ದರೆ ಅಲ್ಲಿ ಬಿಸಿಲಿಗೆ ಬಿಸಿಲಿಗೆ ಡೈರೆಕ್ಟಾಗಿ ಪ್ಲಾಸ್ಟಿಕ್ಕಿನ ಶೀಟ್ ಹರಡಿ ಹಾಕ್ಬೋದು. ನಂಗೆ ಇಲ್ಲಿ ಜಾಸ್ತಿ ಇದು ಜಾಗನೇ ಇಲ್ಲ. ಆಮೇಲೆ ಸ್ವಲ್ಪ ದೊಡ್ಡ ಜಾಗ ಇದ್ದರೆ ಪ್ಲಾಸ್ಟಿಕ್ ಶೀಟ್ ಹರಡಿ ನಾವು ಈ ಥರ ಹಾಕ್ಬೋದು. ನಾನೇನು ಮಾಡೀನಿ ಅಂದ್ರೆ ದೊಡ್ಡ ದೊಡ್ಡ ಪ್ಲೇಟ್ನಾಗ ಹಾಕಿ ಅವನ್ನ ಬಿಸಿಲಿಗೆ ಇಡ್ತೀನಿ. ಈ ರೀತಿ ನಾವು ಬಿಸಿಲಿಗೆ ಇಡೋಕೆ ರೆಡಿ ಮಾಡ್ಕೊಂಡೇನಿ. ಒಂದು ಮೂರು ನಾಲ್ಕು ತಾಟ್ ಆಗ್ಯಾವ ಇವು ದೊಡ್ಡ ದೊಡ್ಡ. ನಾನು ಸ್ವಲ್ಪ ಪ್ರಮಾಣದೊಳಗೆ ಮಾಡಿ ತೋರ್ಸಾತೆ ನಿಮ್ಗೆ. ಈ ಥರ ಒಂದು ಒಂದಿನ ಒಣಗಿದ್ವು ಈ ಥರ ಆಗ್ಯಾವ ನೋಡಿರಿ. ಮಾರನೇ ದಿನಕ್ಕೂ ಒಣಗಿಸ್ಬೇಕಲ್ಲ, ಈ ಥರ ನಾವು ತಿರುವಿ ಹಾಕಬೇಕು. ತಿರುವಿ ಹಾಕಿದಾಗ ಎರಡು ಕಡೆ ಸಮನಾಗಿ ಅವು ಒಣಗ್ದಂಗೆ ಆಗ್ತವೆ, ಪೂರ್ತಿಯಾಗಿ ಡ್ರೈ ಆಗಿಬಿಡ್ತವೆ. ಒಂದೆರಡು ದಿನ ಟೈಮ್ ಹಿಡಿತೈತೆ ಅಷ್ಟೇ, ಜಾಸ್ತಿ ಏನು ಬೇಡ ಒಣಗಿಸೋದು. ಎರಡು ದಿನಕ್ಕೆ ಅವು ಗಟ್ಟಿಯಾಗಿ ಒಣಗ್ದಂಗೆ ಅನಿಸ್ತೈತಿ. ಆಮೇಲೆ ಈಗ ನಾವು ಇದನ್ನ ಒಳಗೆಲ್ಲ ಇನ್ನೂ ಒಂದು ಒಂದು ಕಡೆ ಹಸಿ ಇರ್ತೈತಲ್ಲ, ಅದಕ್ಕೆ ಒಂದು ತಿರುವಿ ಹಾಕಿ ಒಣಗಿಸ್ಕೋಬೇಕು. ಈಗೇನು ಬಿಸಿಲು ಸಾಕಷ್ಟು ಇರ್ತೈತಿ, ಎರಡು ದಿನದಾಗ ಒಣಗಿಬಿಡ್ತಾವೆ. ಈಗ ಇನ್ನೊಂದು ದಿನ ಒಣಗಿಸಿ ಇವನ್ನ ರೆಡಿ ಮಾಡಿ ಇಟ್ಕೊಳ್ತೀನಿ. ಅಂದರೆ ನಮ್ಗೆ ಕರಿಯೋದಕ್ಕೆ ಚಲೋ ಆಗ್ತೈತಿ. ಈಗ ನೋಡಿರಿ, ಎರಡು ದಿನ ಒಣಗಿಸಿದ ಮೇಲೆ ಈ ರೀತಿ ಆಗ್ಯಾವ. ಎರಡು ಕೆ ಜಿ ಇವು ಚಿಪ್ಸ್ ಅಂದ್ರೆ ಇಷ್ಟ ಆಗ್ಯಾವ ನೋಡಿರಿ. ಇವನ್ನ ನಾವು ಈಗ ಕರೆದ್ರೆ ಎಷ್ಟು ರುಚಿ ಅನ್ನಿಸ್ತಾವಂದ್ರೆ ಭಾರಿ ರುಚಿ ಅನ್ನಿಸ್ತಾವ. ನಿಮ್ಗೆ ಕರೆದು ತೋರಿಸ್ತೀನಿ ಹೆಂಗೆ ಕ ಆಗ್ಯಾವ ಅನ್ನೋದು ನೀವು ನೋಡ್ಬೋದು. ಭಾರಿ ರುಚಿ ಅನ್ನಿಸ್ತಿರ್ತಾವೆ. ಬೇಕಿದ್ರೆ ನೀವು ಮೇಲೆ ಉಪ್ಪು ಖಾರ ಸ್ಪ್ರಿಂಕಲ್ ಮಾಡ್ಕೋಬೋದು ಅಥವಾ ಹಂಗನೂ ತಿನ್ಬೋದು. ಈ ಸಣ್ಣ ಹುಡುಗರಾದ್ರೆ ಹಂಗೆ ತಿನ್ನೋಕೆ ಇಷ್ಟಪಡ್ತಾರೆ, ಖಾರದ್ದು ಇಷ್ಟಪಡೋದಿಲ್ಲ. ನೀವು ಅವಾಗ ಬರೀ ಇದ್ರಾಗ ಆಲ್ರೆ ಉಪ್ಪು ಒಂದು ಇರ್ತೈತಲ್ಲ, ಮತ್ತೇನು ಹಾಕೋ ಅವಶ್ಯನೇ ಇರೋದಿಲ್ಲ, ಹಂಗೆ ತಿನ್ಬೋದು. ಇದು ಒಂಥರ ಚಿಪ್ಸ್ ಸ್ವಲ್ಪ ಟೇಸ್ಟೂ ವಿಭಿನ್ನವಾಗಿರ್ತೈತಿ ಮತ್ತು ರುಚಿನೂ ಅಂತ ಅನ್ನಿಸ್ತಿರ್ತೈತಿ. ನೀವು ಒಮ್ಮೆ ಹಿಂಗೆ ಟ್ರೈ ಮಾಡಿರಿ. ಆಲೂ ಚಿಪ್ಸ್ ಅಂದ್ರೆ ಮಾಮೂಲಿಯಾಗಿ ಆಲೂ ಚಿಪ್ಸ್ ಥರ ಹಿಂಗೆ ರೌಂಡ್ ರೌಂಡಾಗಿ ಕಟ್ ಮಾಡಿ ಅವನು ಮಾಡ್ತಾರೆ. ಆದ್ರೆ ಅದಕ್ಕಿಂತ ಇದು ಭಾಳ ಟೇಸ್ಟ್ ಕೊಡ್ತೈತಿ. ಇದೇ ರೀತಿನ ನಾವು ಉಳಿದದ್ದು ಎಷ್ಟು ಬೇಕು ಅಷ್ಟು ಕರ್ದು ಇಟ್ಕೊಳ್ರಿ. ಉಳ್ದದ್ದನ್ನು ನೀವು ಒಂದು ಡಬ್ಬದೊಳಗೆ ಹಾಕಿ ವರ್ಷಾನುಗಟ್ಲೆ ಇಟ್ಕೋಬೋದು. ಬಿಸಿಲಿಗೆ ಸರಿಯಾಗಿ ಒಣಗಿಸಿದ್ರೆ ಹಾಳಾಗೋದಿಲ್ಲ, ವರ್ಷಾನುಗಟ್ಲೆನೂ ತಡಿತೈತಿ ಇದು ಹವಾ ಚಿಪ್ಸು. ಈಗ ಇನ್ನೊಂದಿಷ್ಟು ಕರ್ದು ತೋರಿಸ್ತೇನೆ ನೋಡಿರಿ. ಹಿಂಗೆ ಹಾಕಿತ್ತು ಕೂಡಲೇ ಅಳ್ದಂಗೆ ಆಕ್ಕವ. ಆದ್ರೆ ಒಂಚೂರು ಕಲರ್ ಚೇಂಜ್ ಆಗ್ಯಾವ ಅಷ್ಟೇ. ಯಾಕಂತಂದ್ರೆ ಒಂಚೂರು ಕೆಂಪು ಬಂದವ. ಒಂದೊಂದು ಸಾರಿ ಬೆಳ್ಳಗೆ ಒಂದು ಹೋದ ಸಲ ಮಾಡಿದಾಗ ಬೆಳ್ಳಗನ ಆಗಿದ್ವು, ಆದರೆ ಯಾಕೆ ಈಗ ಒಂಚೂರು ಕೆಂಪು ಅನ್ಸವ. ಅಂದರೆ ಒಂಚೂರು ಒಂದು ಕುದಿ ಒಂದಿಷ್ಟೇ ಇಷ್ಟು ಸ್ವಲ್ಪ ಪ್ರಮಾಣದಲ್ಲಿ ಕುದಿ ಜಾಸ್ತಿ ಟೈಮ್ ತೊಗೊಳತ್ತಂದ್ರೆ ಕುದಿಯೋದಕ್ಕೆ ಒಂದು ಸ್ವಲ್ಪ ಕೆಂಪಗೆ ಅನ್ನಿಸ್ತಾವ. ಅದು ಬಿಟ್ಟರೆ ರುಚಿ ಒಳಗೇನೂ ಬದಲಾವಣೆ ಆಗಿರಲ್ಲ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.